ನಮ್ಮ ಭಾರತ ದರ್ಶನದ ಐದನೇ ಪಾರ್ಟ್ ಒಳಗೆ ನಾವು ಇವತ್ತು ಎಕ್ಸ್ಪ್ಲೋರ್ ಮಾಡೋರದೇವ್ರಿ ನಾರ್ತ್ ರಾಜಸ್ಥಾನ. ಬರೀ ರಾಜಸ್ಥಾನ ಅಷ್ಟೇ ಅಲ್ಲ, ನಮ್ಮ ದೇಶದ ಸೈನಿಕರಿಗೆ ಒಂದು ಮಹತ್ವಪೂರ್ಣವಾದಂಥ ಭಾಗನ ನಾನಿವತ್ತು ನಿಮಗೆ ತೋರ್ಸತ್ತೀನಿ. ಅದುವೇ Shekhawati ರೀಜನ್. ರಾಜಸ್ಥಾನದ ಲೋಹಾರು, ಜುಂಜುನು, ಸಿಕರ, ಚುರು ಈ ಪ್ರದೇಶಕ್ಕೆಲ್ಲ Shekhawati ಅಂತ ಹೇಳಿ ಕರೀತಾರೆ. ಮೀಟರ್ ಗೇಜ್ ಕಾಲದಾಗಿಂದನೂ ಇದೇನು Shekhawati ರೀಜನ್ ಐತಲ್ಲ, ಇಲ್ಲೊಂದು ಟ್ರೈನ್ ಹೋಗ್ತಿತ್ರಿ ಅಪ್ ಟು ರಿಂಗಸ ದಿಲ್ಲಿಯಿಂದ. ಜುಂಜುನು, ಲೋಹಾರು, ಸಿಕರ, ಆಮೇಲೆ ರಿಂಗಸ್ ಬರ್ತಿತ್ತು ಟ್ರೈನ್. ಇದೇನಿದ್ ರೀಜನ್ ಸಂಬಂಧ ಈ ಟ್ರೈನಿಗೆ ನಾನು Shekhawati ಎಕ್ಸ್ಪ್ರೆಸ್ ಅಂತೇಳಿ ಹೆಸರು ಬಿದ್ದೈತೆ. Shekhawati ರೀಜನ್ ಬಗ್ಗೆ ನೀವು ಮೊದಲೂ ಕೇಳ್ಪಟ್ಟಿರ್ಬೋದು ರೀ. ಯಾಕಂತಂತಂದ್ರೆ ನಮ್ಮ ದೇಶದ ಭಾರತೀಯ ಸೈನ್ಯ ಏನೈತಲ್ಲ, ಅದಕ್ಕೆ ಜಾಸ್ತಿ ಜನ ಸೈನಿಕರನ್ನ ಕೊಡುಗೆಯಾಗಿ ಕೊಟ್ಟಂಥ ಪ್ರದೇಶ ಈ Shekhawati ಪ್ರದೇಶ. ಅದರ ಸಂಬಂಧ ಈ ಟ್ರೈನ್ ಒಳಗೆ ಏನೇನು ಜಾಸ್ತಿ ಪ್ಯಾಸೆಂಜರ್ಸ್ ಬರ್ತಿದ್ರಲ್ಲ, ಅವರೆಲ್ಲ ನಮ್ಮ ಭಾರತೀಯ ಸೇನೆಯ ಸೈನಿಕರಾಗ್ತಿದ್ರ. ದಿಲ್ಲಿಯಿಂದ ಅವ್ರ ಊರುಗಳಿಗೆ ಮತ್ತು ಊರಿಂದ ಅವರ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಹೋಗಕ್ಕೆ ಈ ಟ್ರೈನ ಭಾಳ ಹೆಲ್ಪ್ ಆಗಿತ್ತು ಮೀಟರ್ ಗೇಜ್ ಕಾಲದಾಗಿಂದ. ನಾನು ಮೀಟರ್ ಗೇಜಿಂದ ಯಾವಾಗ ಬ್ರಾಡ್ ಗೇಜಿಗೆ ಲೈನ್ ಕನ್ವರ್ಷನ್ ಆತಲ್ಲ, ಅವಾಗ ಈ ಟ್ರೈನದ ಹೆಸರು ರಿನೇಮು ಮಾಡ್ಯಾರ ಮತ್ತು ಟ್ರೈನ್ನ ಜೈಪುರ ಮಠ ಎಕ್ಸ್ಟೆಂಡು ಮಾಡ್ಯಾರ. ಅದುವೇ ಸೈನಿಕ್ ಎಕ್ಸ್ಪ್ರೆಸ್.
ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. ಸ್ವಾಗತ ಹೇಳಕ್ಕಾಗಲ್ಲ ರೀ, ಕೈಯಾಗ ಬ್ಯಾಗ್ ಐತಿ. ನಾನೀಗ ಅದನ್ ರೀ ದೆಹಲಿ ಒಳಗೆ. ಹಿಂದಿನ ವಿಡಿಯೋ ನೋಡಿರ್ತೀರಿ, ಫಾಸ್ಟೆಸ್ಟ್ ಟ್ರೈನ್ ರಾಜಧಾನಿ ಪ್ರಿಯಾರಿಟಿ ಸ್ಲಾಟ್ ಒಳಗೆ ಓಡುವಂಥ ಟ್ರೈನ್ ತೊಗೊಂಡು ದೆಹಲಿಗೆ ಬಂದಿದ್ದೆ. ದೆಹಲಿಗೆ ಹೇಳಿದ್ದೆ ನಾನು ನಿಮ್ಗೆ ಭಾರತ ದರ್ಶನ ಸೀರೀಸ್ ಮಾಡ್ತೇನೆ ಅಂತಂತೇಳಿ. ಅದ ದರ್ಶನದ ಸೀರೀಸ್ ಇವತ್ತು ನಮ್ದು ಹೊಂಟತಿ ಜೈಪುರಿಗೆ. ಮೋಸ್ಟ್ ಪ್ರಿಯಾರಿಟಿ ಟ್ರೈನ್ ಆದಂಥ ಸೈನಿಕ್ ಎಕ್ಸ್ಪ್ರೆಸ್ ಒಳಗೆ ಇವತ್ತು ನಾವು ಟ್ರಾವೆಲ್ ಮಾಡತ್ತೀವಿ. ಈ ಟ್ರೈನ್ ಹೆಂಗೈತೆ ಗೊತ್ತ್ರಿ, ದೆಹಲಿಯಿಂದ ಬಿಡುತ್ತಾ ಹರಿಯಾಣ ಮ್ಯಾಲ ಪೂರ್ತಿ ಸುತ್ತ ಹಾಕೊಂಡು ಆಮೇಲೆ ರಾಜಸ್ಥಾನಕ್ಕೆ ಹೋಗುತ್ತೆ. ಮಸ್ತ್ ರೂಟ್ ಐತಿ, ನೀವು ಎಂಜಾಯ್ ಮಾಡ್ತೀರ ಅಂತ ಅನ್ಕೋತ ನಾನು. ಇವೆಲ್ಲ ರೂಟ್ ನಿಮ್ಗೆ ಹೊಸದಾಗ್ತಿರೋದ್ರಿಂದ ನಾನು ನಿಮಗೆ ತೋರ್ಸಾಕ ಇದನ್ನೆಲ್ಲ ರೂಟ ತೊಗೊಂಬಂದಿನಿ. ರಾಷ್ಟ್ರ ರಾಜಧಾನಿ ದೆಹಲಿ ಒಳಗೆ ನಿಮ್ಗೆ ಸಾಕಷ್ಟು ರೈಲ್ವೆ ಸ್ಟೇಷನ್ಗಳು ನೋಡಕ್ಕೆ ಸಿಗ್ತಾವ್ರಿ. ನವದೆಹಲಿ, ಹಜರತ್ ನಿಜಾಮುದ್ದೀನ್, ದೆಹಲಿ ಸಫ್ದರ್ಗಂಜ, ಸೆಲ್ ಡೆಲ್ಲಿ ಸಫ್ದರ್ಜಂಗ್, ಓಲ್ಡ್ ದಿಲ್ಲಿ, ದಿಲ್ಲಿ ಕ್ಯಾಂಟ ಮತ್ತು ಆನಂದ್ ವಿಹಾರ ಅಂತ ಎಲ್ಲ ರೈಲ್ವೆ ಸ್ಟೇಷನ್ದಾಗ ನಾವೀಗ ಎಲ್ಲದೇವಪ್ಪ ಅಂತಂದ್ರೆ ದಿಲ್ಲಿ ಕ್ಯಾಂಟ್ ಒಳಗೆ ಅದೇವ್ರಿ. ಇಲ್ಲಿ ನಮ್ಮ ಬಾಜು ನೋಡತ್ತೀರಿ ನೀವು. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಟ್ರೈನ್ ಐತಿ, ಭಾರತ್ ಗೌರವದ deluxe tourist train. May be the Bodh Gaya ಹೋಗಿತ್ತ, international tour ಅದ್ದಾಡಿ train ಇರ್ಬೋದು ಇದು. ನಮ್ಮ ಟ್ರೈನಿಗೆ ಇವತ್ತು ಲೀಡ್ ಮಾಡೋದೈತ್ರಿ three seven six five four Bhagat Ki ಕೋತಿದ ವ್ಯಾಪ್ ಸೆವೆನ್ ಸೈನಿಕ್ ಎಕ್ಸ್ಪ್ರೆಸ್. ಇದನ್ನ ಸೈನಿಕ್ ಎಕ್ಸ್ಪ್ರೆಸ್ ಅಂತೇಳಿ ಯಾಕೆ ಕರೀತಾರಪ್ಪ ಅಂತಂತಂದ್ರೆ, ನಾವೀಗೇನು ಹೋಗ್ತೀವಲ್ಲ ಸಿಕೋಟಿ ರೀಜನ್ ಅಂತೇಳಿ, ಹರಿಯಾಣದ ಸಿಕರ ರಿಂಗಸ್ ಇದೆಲ್ಲ ರೀಜನ್. ಮೊದಲು ನಮ್ಮ ಸೈನಿಕರ ಅಲ್ಲಿಗೆ ಹೋಗಾಕ ಈ ಟ್ರೈನ್ನ ಭಾಳ ಪ್ರಿಫರ್ ಮಾಡ್ತಿದ್ರಂತ, ಅದಕ್ಕೆ ಇದನ್ನ ಸೈನಿಕ್ ಎಕ್ಸ್ಪ್ರೆಸ್ ಅಂತೇಳಿ ಕರೀತಾರೆ. ಜೈಪುರಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಬತಿಂದಾಗ, ಮತ್ತು ವಾಪಸ್ ಬತಿಂದಾಯಿಂದ ಡೆಲ್ಲಿ, ದಿಲ್ಲಿಯಿಂದ ಜೈಪುರ್ಗೆ ಹೋಗುತ್ತೆ ನೋಡ್ರಿ. ರೇಕ್ ನಂಬರ್ ಟೂ ಅಂತೇಳಿ ಮೆನ್ಷನ್ನು ಮಾಡಿಬಿಟ್ರಿ ಇದ್ರ ಮೇಲೆ. ನಮ್ದು ಇವತ್ತು ಕೋಚ್ ನಂಬರ್ ಬಂದ್ಬಿಟ್ಟ ಎ ಒನ್. ಹೋಗೊಂಬರ್ರಿ ಮುಂದೆ.
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲರೂ ಖಾಟು ಶ್ಯಾಮ್ಜಿ ಮಂದಿರ್ಗೆ ಹೋಗೋರು ಅದಾರ, ಫುಲ್ಲು ರಶ್ ಐತಿ. ಅದೆಲ್ಲಿ ಬರುತ್ತಪ್ಪ ಅಂತಂತಂತಂದ್ರೆ ರಿಂಗಸ್ ಜಂಕ್ಷನ್ ಅಂತೇಳಿ ಬರತ್ತೆ ರೀ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಹದಿನೇಳು ಕಿಲೋಮೀಟ್ರ್ ಏನೋ ಆಗುತ್ತದ. ಮುಂದೆ ಮೂರು ಜನರಲ್ಲಿ ಇದ್ರು ಮೂರು ಜನರಲ್ಲ ಈಗಿನ ಫುಲ್ ಪ್ಯಾಕ್ ಅದಾವ ರೀ. ಹಿಂದೆ ಆಮೇಲೆ ನಿಮ್ಗೆ ಸ್ಲೀಪರ್ ಕ್ಲಾಸಸ್ ನೋಡೋಕ್ಕೂ ಸಿಗ್ತಾವ. ಇಲ್ಲಿ ನೀವು ನಾರ್ತ್ ಸೈಡ್ ಬಂದಿರಂದ್ರೆ ಗೊತ್ತೈತೆ ಐತಿ ಸ್ಲೀಪರ್ದ ರಶ್ ಏನಿರುತ್ತೆ ಅಂತ ಹೇಳಿ. ಬಟ್ ಒಮ್ಮೆ ನಾವು ಒಂದು ಲುಕ್ ಹಾಕೊಂಬಿಡೋಣ ಅಂತ. ನಮ್ಮ ಜೊತೆ ಇವತ್ತು ಟ್ರಾವೆಲ್ ಮಾಡತ್ತಾರ ಸತ್ಯ ಅಣ್ಣ. ಹಲೋ ಅಣ್ಣ,
Welcome to north.
welcome to no, thank you.
अच्छा, ये ये फेमस है खाटू श्याम के लिए।
Khatu Shyamji.
Daily service, ओवरनाइट लोग सो के जाते हैं, सुबह सुबह खाटू श्याम में रोज पैक।
ಹಾಂ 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 ರೋ ದಿನ ಪ್ಯಾಕ್ ಇರುತ್ತೆ ನೋಡ್ರಿ ಗಾಡಿ. ಒಳಗೆ ನೋಡ್ರಿ ಇಲ್ಲಿ ಸ್ಲೀಪರ್ ಪ್ಯಾಕ್ ಐತಿ, ಆರ್ ಐ ಸಿ ಆಗೈತಿ ಗಾಡಿ. ವಾ, ಈಗಿಂದನೇ ಜನರಲ್ ಇನ್ನೂ ಅರ್ಧ ತಾಸು ಐತಿ, ಬರ್ಬರ್ತಾ ಬರ್ಬರ್ತಾ ತುಂಬ್ಕೊಂಡು ಹೋಗುತ್ತಾ. ಇವತ್ತು ನೋಡ್ರಿ ನಮ್ಮ ಜೊತೆ ಟ್ರಾವೆಲ್ ಮಾಡತ್ತಾರೆ ಹಿಮಾಂಶು ಭಾಯ್. ಭಯ ಕೈಸೆ ಹೋ?
बहुत दिनों बाद एक जर्नी हो रही है साथ में।
ಹಾಂ ಹಾಂ ಮನಾಲಿ ನಾವು ಇಬ್ಬರು ಕೂಡಿ ಹೋಗಿದ್ವಿ, ನೋಡಿ ನೋಡಿರ್ಬೋದು.
लास्ट हम मनाली करा था।
ಬರ್ರಿ, ನಮ್ದು ಇವತ್ತು ಎ ಒನ್ ಅಂದ್ರೆ ಸೆಕೆಂಡ್ ಎ ಸಿ ಒಳಗೆ ಜರ್ನಿ ಐತಿ. ಸೆಕೆಂಡ್ ಎ ಸಿ ಕ್ಲಾಸ್ ಹೆಂಗೈತೆ ಅಂತೇಳಿ ನೋಡೋಣ ಅಂತ. ಈ ಟ್ರೈನ್ ಜರ್ನಿ ಇದೆ, ಎಂಜಾಯ್ ಮಾಡ್ತಾರೆ ಅಂತೇಳಿ ಅನ್ಕೋತಾನೆ ನಾನು. ಪೂರ್ತಿ ಓವರ್ ನೈಟ್ ಜರ್ನಿ ಐತೆ ನಮ್ದು ಇದು. ಊ ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಇಂಟೀರಿಯರ್ಸ. ಹಾಂ, ಒಂದು ಸೈಡ್ ಲೋವರ ಮತ್ತೊಂದು ಅಪ್ಪರ್ ಸೀಟ ನಮ್ದೈತಿ, ಅಲ್ಲಿ ಮುಂದೆ ಐತೆ. ಇದೆ ನೋಡ್ರಿ ನಮ್ಮ ಸೀಟ. ಇಲ್ಲಿ ನೋಡ್ರಿಲ್ಲ ಟೈಮ ಹನ್ನೆರಡು ಎಂಟು ಆತ ಡಿಪಾರ್ಟ್ ಆದ್ವಿ. ಒಂದು ಸ್ವಲ್ಪ ಆಡ್ ಟೈಮಿಂಗ್ ಐತಿ ಇದ್ರದ್ದು. ಡಿಪಾರ್ಟ್ ಆಗೋದು ಇದ್ರದ್ದು ರಾತ್ರಿ ಹನ್ನೆರಡು ಗಂಟೆ. ನಾನು ಇದೇನು ನೋಡತ್ತಾರಲ್ಲ, ಇದು ಮೇನ್ ಲೈನ್ ಜೈಪುರದ್ದು. ನಾವೀಗ ಗುಡ್ಗಾಂವ್ ಹೋಗ್ತೀವಿ, ಗುಡ್ಗಾಂವಿಂದ ರೆವಾರಿ, ರೆವಾರಿಯಿಂದ ನಾವು ರಿಂಗಸ್ ಲೈನ್ ತೊಗೋತೇವೆ ರೀ. ಡಿಪಾರ್ಟ್ ಆದ್ವಿ ನೋಡ್ರಿ ಈಗ ನಾವು.
क्या बोल रही गई?
ಇಲ್ಲಿ ನೋಡ್ರಿ ಹತ್ತಿದವರೆಲ್ಲರೂ ಮಲ್ಕೊಂಡ ಬಿಟ್ರೆ, ಯಾಕಂತಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಬರುತ್ತೆ ರಿಂಗಸ್.
कह रही तुम हंसते हो बहुत अच्छे लगते हो।
ನಮ್ಮ ಸ್ಟಾಪ್ ಒಂಬತ್ತು ಗಂಟೆ ಮಟ್ಟ ಅದು ಬರುತ್ತೆ. ಬಟ್ ನಾವು ನಿಮ್ಗೆ ಕಂಟಿನ್ಯೂಸ್ ಆಗಿ ಜರ್ನಿ ತೋರಿಸೇ ಬಿಡ್ತೇವೆ. ರೂಟದ್ದು ನಿಮ್ಗೆ ಕರೆಕ್ಟ್ ಐಡಿಯಾ ಹೇಳ್ಬೇಕಂದ್ರೆ ನಾವು ಡೆಲ್ಲಿ ಕ್ಯಾಂಟಿಂದ ಬಿಟ್ಟು ಕುಡ್ಕ ಗುಡ್ಗಾಂವ್ ಮೇಲೆ ಹೋಗ್ತೇವೆ, ರೆವಾರಿ, ರೆವಾರಿಯಿಂದ ಲೋಹಾರು ಸಿಕರ್ ಮೇಲೆ ಹೋಗಿ ತಲುಪ್ತೇವೆ. ಎಲ್ಲಿಗೆ ಹೇಳ್ರಿ? Ringus junction. Ringus ಜಂಕ್ಷನಿಂದ ಲಾಸ್ಟ್ ಸ್ಟಾಪ್ ಆದಂಥ ಜೈಪುರ್ಗೆ ಹೋಗ್ತೇವೆ. ನಾನು ನಿಮ್ಗೆ ಮೇನ್ ಮೇನ್ ಸ್ಟಾಪ್ ಹೇಳೇನಿ, ಸಣ್ಣ ಸಣ್ಣ ಸ್ಟಾಪ್ಗಳು ಅದಾವೆ ಇಲ್ಲಿ. ಬಟ್ ಮೂವತ್ತು ನಲ್ವತ್ತು ಕಿಲೋಮೀಟ್ರಿಗೆ ಒಂದೊಂದು ತಾಸು ಗ್ಯಾಪ್ ಕೊಟ್ರೆ ಭಾಳ ಸ್ಲ್ಯಾಕ್ ಐತೆ ಗಾಡಿಗೆ. ಮತ್ತು ಇದೇನು ರೂಟ್ ಐತಲ್ಲ ಫುಲ್ ತುಡು ಮಾಡ್ತಾರಂತ್ರಿ ನನಗೀಗ ಹೇಳಿ ಕಳ್ಸ್ಯಾರ. ಅದ್ರ ಸಂಬಂಧ ನೋಡೋಣ ಹೆಂಗಾಗತ್ತೆ ಜರ್ನಿ ಅಂತೇಳಿ. ಗುಡ್ಗಾಂವ್ ಎಂಟ್ರ್ ಆದೀವಿ ನೋಡ್ರಿ ನಾವೀಗ. ದೆಹಲಿದ ಒಂದು ವಿಂಗ್ ಅಂತಲೇ ಹೇಳ್ಬೋದು ನೀವು ಇದನ್ನು. ಕೃಷ್ಣರಾಜಪುರಂ, ವೈಟ್ ಫೀಲ್ಡ್ ಎಲ್ಲ ಹೆಂಗೈತಲ್ಲ ಬೆಂಗಳೂರದ್ದು, ಹಂಗೆ ದೆಹಲಿದು ಇದೊಂದು ಪಾರ್ಟ್ ಟ್ರೈನ್ ಸ್ಟಾಪ್ ಐತ್ರಿ. ಇಲ್ಲಿ ಯಾಕೆ ಸ್ಟಾಪ್ ಕೊಡ್ತಾರಪ್ಪ ಅಂತಂತಂದ್ರೆ ಇಲ್ಲಿ ನಿಮ್ಗೆ ಏರ್ಪೋರ್ಟ್ ಭಾಳ ಸಮೀಪ ಆಗುತ್ತೆ. ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಲ್ಲಿಂದ ನನ್ನ ಸಮೀಪ ಗುಡ್ಗಾಂವ್ ಅಂತ ಅಂತಾರೆ. ಇಲ್ಲಿಂದ ಸೆಕ್ಟರ್ಗಳೆಲ್ಲ ದಾಟ್ಕೊಂಡು ಹೋಗ್ಬೇಕು, ನ್ಯೂ ಡೆಲ್ಲಿಗೆ ಹೋಗ್ಬೇಕಂತಂದು. ಅದಕ್ಕೆ ಜನ ಇಲ್ಲಿ ಇರೋರ್ಗೆ ಹೆಲ್ಪ್ ಆಗಲಿ ಅಂತ ಈ ಟ್ರೈನಿಗೆ ಸ್ಟಾಪ್ ಕೊಟ್ರೆ. ಮತ್ತು ಇದಷ್ಟೇ ಅಲ್ದ ಅಹಮದಾಬಾದಿಗೆ ಹೋಗುವಂಥ ಸ್ವರ್ಣ ಜಯಂತಿ ರಾಜಧಾನಿಗೂ ಇಲ್ಲೇ ಸ್ಟಾಪ್ ಕೊಟ್ರು. ಟೈಮ್ ಹನ್ನೆರಡುವರೆ ಆಗೈತಿ ನೋಡ್ರಿ. ಇಲ್ಲಿ ಬರ್ಬರ್ತಾ ಬರ್ಬರ್ತಾ ಫಾಗ್ ಹಾಕು ಅಂತ ಬರತೈತಿ. ಬಟ್ ಈಗಲೂ ವೆದರ್ ತಂಪಿಲ್ರಿ, ಫುಲ್ಲು ಏನಂದ್ರೆ ಬಿಸಿಗಾಳಿ ಬೀಸ್ದಂಗೆ ಆದತಿ. ರೈಲ್ವೆ ಸ್ಟೇಷನ್ ನೋಡ್ರಿ ಇಲ್ಲಿ ಪೂರ್ತಿ ಅಂಡರ್ ಕನ್ಸ್ಟ್ರಕ್ಷನ್ ಐತಿ. ಮತ್ತು ನಾನು ಹೊರಗಡೆ ನೋಡಿದೆ ಟೋಟಲ್ ಎಂಟು ಲೈನದ ರೈಲ್ವೆ ಸ್ಟೇಷನ್ ಆಗತೈತ್ರಿ ಇದು. ಮುಂದೆ ಒಂದು ಬಿಗ್ ಟರ್ಮಿನಲ್ ಪಾಯಿಂಟ್ ಆಗೋದೈತಿ ಇದು ದಿಲ್ಲಿದೆ. ಯಾಕಂತಂತಂದ್ರೆ ಭಾಳ ಎಕ್ಸ್ಪ್ಯಾಂಡಿಂಗ್ ಆಗತೈತಿ. ನ್ಯೂ ಡೆಲ್ಲಿ ಮ್ಯಾಲ ಒಂದೇ ಲೋಡ್ ಆಗಂಗಿಲ್ಲ, ನ್ಯೂ ಡೆಲ್ಲಿ ಮತ್ತು ಹಜರತ್ ನಿಜಾಮುದ್ದೀನ್ ಎಲ್ಲ ಅಂಥೇಳಿ ಇದನ್ನು ಎಕ್ಸ್ಪ್ಯಾಂಡ್ ಮಾಡತ್ತಾರೆ ಈ ಸೈಡ್. ಹಾಂ, ವಿತ್ ಟೈಟ್ ಸೆಕ್ಯೂರಿಟಿ ನಮ್ಮ ಟ್ರೈನ ಡಿಪಾರ್ಚರಿಗೆ ರೆಡಿ ಆಯ್ತಾ, ಹೋಗೊಂಬರ್ರಿ.
डिपार्चर हॉकिंग भी हो गई है और डिपार्चर सिग्नल भी हो गया।
ಹನ್ನೆರಡು ಮೂವತ್ತೊಂದು ಆತು ನೋಡ್ರಿ ಇಲ್ಲಿ. ಡಿಪಾರ್ಟ್ ಆದ್ವಿ ನಾವೀಗ ಗುಡ್ಗಾವಿಂದ. ನಂದು ಸೈಡ್ ಲೋವರ್ ಐತೆ ನೋಡ್ರಿ ಇಲ್ಲೇ, ಸೈಡ್ ಲೋವರ್ ಒಳಗೆ ಮಲ್ಕೊಂಡನೀಗ. ಗಾಡಿ ಅಂತೂ ಮಸ್ತ್ ನಾನ್ ಸ್ಟಾಪಾಗಿ ಹೊಂಟತಿ. ಒಂದು ಸ್ವಲ್ಪ ನಿಮಗೆ ಈಗ ಕ್ಯಾಮ್ ಇದು ಟಾರ್ಚ್ ಆಫ್ ಮಾಡಿ ತೋರಿಸ್ತಾನೆ. ಟಾರ್ಚ್ ಆಫ್ ಮಾಡೇನಿ, ಬಟ್ ಏನು ಕಾಣತ್ತಿಲ್ಲ ನೋಡ್ರಿ. ಹೊರಗಿಂದ ಇದೊಂದು ಲೈಟ್. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲ ಟ್ರೈನಿಗೆ ರೇವಾಡಿಗೆ ಬಂದೈತಿ. ಎಷ್ಟು ಜನ ಸ್ಟೇಷನ್ ಒಳಗೆ ಮಲ್ಕೊಂಡ್ರು. ಹೋಗ್ಬೇಕು ಸ್ಟೇಷನದ ಲೈಟ್ ಸಂಬಂಧ ಎಚ್ಚರ ಆತ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಶುಭ ಮುಂಜಾನೆ ಫ್ರಮ್ ಸಿಕರ್ ರಾಜಸ್ಥಾನ್. ಈಗ ಫೈನಲಿ ನಾವು ರಾಜಸ್ಥಾನಿಗೆ ಎಂಟರ್ ಅದೀವಿ, ಸಿಕರ್ ಅನ್ನೋ ಊರಿಗೆ. ಇಲ್ಲಿ ರಶ್ ನೋಡ್ರೆ ನೀವು ತಿಳ್ಕೊಬೋದು ಈ ಗಾಡಿ ಎಲ್ಲಿ ಮಠ ಪ್ಯಾಕ್ ಇತ್ತು ಅಂತ ಹೇಳಿ. ಈ ಸಿಕರ್ ಮಠನ ಪ್ಯಾಕ್ ಇತ್ತು ನೋಡ್ರಿ ಇಲ್ಲಿ. ಸಿಕರ್ ಅನ್ನೋದು ಇಂಟೀರಿಯರ್ ಪಾರ್ಟ್ ಆಫ್ ರಾಜಸ್ಥಾನ್ ಒಳಗ್ ಬರುತ್ತೆ. ಇಲ್ಲಿಗೆ ಬರುವಂತ ಜನರ ಲೆಕ್ಕನು ನೀವು ಹಾಕ್ಬೋದು. ದಿಲ್ಲಿಯಿಂದ ಭಾಳ ಜನ ಟ್ರಾವೆಲ್ ಮಾಡಿರ್ರಿ ಈ ಟ್ರೈನಿಗೆ. ಯಾಕಂತಂದ್ರ ಬರೀ ಎರಡು ಟ್ರೈನ್ ನಿಮಗ್ ನೋಡಾಕ್ ಸಿಗ್ತಾವ ಸಿಕರಿಗೆ. ಒಂದ ಸಿಕರ್ ಇಂಟರ್ಸಿಟಿ ನೋಡಾಕ್ ಸಿಗುತ್ತೆ, ದಿಲ್ಲಿ ಸರಾಯ್ ರೋಹಿಲ್ಲ ಅಂದ ಬೆಳಿಗ್ಗೆ. ಆಮೇಲೆ ಬಿಟ್ರ ಇದ ಸೈನಿಕ್ ಎಕ್ಸ್ಪ್ರೆಸ್ ನನ್ನ ಐದು ನಲವತ್ತೈದು ಆಗತ್ರಿ ಇದ. ಸಾರಿ ಟೈಮ್. ಹ್ಮ್ ನೋಡ್ರಿ ಇಲ್ಲಿ.
ಐದು ನಲ್ವತ್ತೆಂಟು ಆಗದ ನೋಡ್ರಿ ಇಲ್ಲಿ ಟೈಮ್. ಈಗ ಅದಕ್ಕೆ ಜಂಕ್ಷನ್ ಯಾಕಂತಾರಪ್ಪ ಅಂತಂತಂದ್ರ ಇಲ್ಲಿಂದ ಒಂದ್ ಲೈನ್ ಹೋಗುತ್ರಿ ಚುರು ಜಂಕ್ಷನ್ ಅಂತಂದೇಳಿ. ನೀವು ಹಾಟೆಸ್ಟ್ ಪ್ಲೇಸ್ ಆಫ್ ಇಂಡಿಯಾಕ್ಕೆ ಇರ್ಬೋದು ಚುರು, ಅಲ್ಲಿಗೆ ಹೋಗುತ್ತಾ. ಮತ್ತ ಒಂದ್ ಲೈನ್ ನಾವು ಬಂದಂತದ್ ಲೈನ್ ಲೋಹಾರು, ಮತ್ತ ಇನ್ನೊಂದ್ ಲೈನ್ ನಾವು ಹೋಗುವಂತ ಲೈನ್ ರಿಂಗಸ್. ಅಯ್ಯೋ ಅಲ್ಲ, ಎರಡು ಜನರಲ್ದಾಗ ಇಷ್ಟು ಮಂದಿ ಹೆಂಗ್ ಅಕೊಮೋಡೇಟ್ ಆಗಿದ್ರ ಅಂತ ನಾನು. ಅಯ್ಯಯ್ಯ, ಹೆವಿ ಕ್ರೌಡ್ ಐತ್ ನೋಡ್ರಿ ಜನರಲಿಗೆ ಮಾತ್ರ.
Division to Jaipur.
ಇದೇನ ಶಿಖರ್ ಐತಲ್ರಿ ಈ ಊರ ಶಿಖರ ಚುರು ಇದೆಲ್ಲ Shekhawati ರೀಜನ್ ಅಂತ ಹೇಳಿ ಬರುತ್ತ ರಾಜಸ್ಥಾನದ. ಸಿಕರ್ ಜಂಕ್ಷನ್ ಇಂದ ನೋಡಿ ಡಿಪಾರ್ಟ್ ಆದ್ವಿ ನೋಡ್ರಿ ಈಗ. ಇದು ಪೂರ್ತಿ ನಾರ್ತ್ ವೆಸ್ಟರ್ನ್ ರೈಲ್ವೇಸ್ ಅಂತ ಹೇಳಿ ಬರುತ್ತೆ. ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ನಿಮಗೆ ತೋರಿಸ್ತೀನಿ ತಡ್ರಿ. ಡೆಸರ್ಟ್ ರೀಜನ್ ಬರುತ್ತೆ ಇಲ್ಲೆಲ್ಲ. ಅಜ್ಜಾರ ಎದ್ದು ನೋಡಕ್ಕೆ ಕೇಸರಿ ಶಾಲ ಹಾಕೊಂಡ್ ಗುಡಿಗೆ ಹೊಂಟ್ರ ಅನ್ಸತ್ ನೋಡ್ರಿ. ಈ ಪಲ್ಸಾನ ರೈಲ್ವೆ ಸ್ಟೇಷನ್ ಎಂಟ್ರಾಗಿವಿ, ನಾನು ನೋಡೇ ಇಲ್ಲ, ಹಂಗ ನಾರ್ಮಲ್ ಆಗಿ ಇಳಿಯೋಂಗ್ ನಿಂತ್ಕನಾಗ ಇಳದೆ ಬಿದ್ದ ಬಿಡ್ತೀನ್ರಿಪ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಪ್ಲಾಟ್ಫಾರ್ಮ್ ಡೌನ್ ಐತಿ ಇದ್ರದ, ಅಂದ್ರೆ ಪ್ಲಾಟ್ಫಾರ್ಮ್ ಇಲ್ಲೇ ಇಲ್ಲ. ಈಗ ಎಂಟ್ರಾಗಿವಿ ನಾವು ರಾಜಸ್ಥಾನದ ಪಾಲ್ಸಾನಿಗೆ. ಇಲ್ಲಿಂದ ನಿಮ್ಗೆ ಸಮೀಪ ಆಗತ್ತ ರಿಂಗಸ್. ನಾವು ಡೈರೆಕ್ಟ್ ರಿಂಗಸ್ಗೂ ಬರ್ಬೇಕಿತ್ರಿ, ಬಟ್ ಇಂಟೀರಿಯರ್ ರಾಜಸ್ಥಾನಿಗೆಲ್ಲ ಕನೆಕ್ಟಿವಿಟಿ ಚಲೋ ಸಿಗ್ಲಿ ಅಂತಂದು, ಲೋಹಾರು ಎಲ್ಲ ಪ್ಲೇಸಸ್ ಸಿಗ್ಲಿ ಅಂತೇಳಿ ಈ ಟ್ರೈನ್ ಫುಲ್ ಸುತ್ತ ಹಾಕ್ಸತ್ತಾರ. ಇಲ್ಲಾಂತಂದ್ರೆ ಡೈರೆಕ್ಟ್ ಬಂದ್ರೆ ಎರಡ್ ನೂರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಏನೋ ಐತ್ ನಮ್ಗೆ ದಿಲ್ಲಿಯಿಂದ ರಿಂಗಸ್. ಹಂಗ ಇದು ಖಾಟು ಶ್ಯಾಮ್ಜಿಗೆ ಹೋಗ್ಬೇಕಂತಂದ್ರೆ ಡೈರೆಕ್ಟ್ ತಿಂದೋದು, ಬಟ್ ಇದನ್ನ ಫುಲ್ ಬೇಗ ಬೇಕಂತ ರೊಟೇಟ್ ಓಡ್ಸತ್ತಾರ ಟ್ರೈನ್.
ಈ ಟ್ರೈನ್ ನೋಡಿ ನನಗೆ ನಮ್ಮ ತಲೆಯಾಗ ಬಂದಿದ್ದ ಬಸವ ಎಕ್ಸ್ಪ್ರೆಸ್ ರೀ. ಯಾಕಂತಂತಂದ್ರೆ ಅದು ಡೈರೆಕ್ಟ್ ಬರೋ ಬದ್ಲಿ ಕಲಬುರ್ಗಿ ರೀಜನ್ ಮೇಲೆ ತೊಗೊಂಬರ್ತಾರಲ್ಲ ಆ ಟೈಪ್.
ನೀವು ನೋಡ್ಬೋದು ಇಲ್ಲಿ ಈಗ ಸೂರ್ಯೋದಯ ಆಗದ ನೋಡ್ರಿ ಇಲ್ಲಿ, ಎಷ್ಟು ಕ್ಲಿಯರ್ ಕಾಣತನ್ ಸೂರ್ಯ. ಇದೆಲ್ಲಿ ರಾಜಸ್ಥಾನ್ ಸ್ಪೆಷಾಲಿಟಿನೋ ಏನ ಇವತ್ತ ಹಿಂಗೈತೋ ಗೊತ್ತಿಲ್ಲ. ನಮ್ ಟ್ರೈನದ ಜನರಲ್ ಕೋಚ್ ಸ್ಟಾರ್ಟಿಂಗ್ ಯಾವ ಲೆವೆಲಿಗೆ ಪ್ಯಾಕ್ ಇತ್ತಲ್ರಿ, ಅದ ಲೆವೆಲಿಗೆ ಇದುವರೆಗೂ ಪ್ಯಾಕ್ ಐತಿ. ನಾನು ನೋಡತ್ತೀನಿ ಕಂಟಿನ್ಯೂಸ್, ಒಟ್ಟು ಖಾಲಿನ ಆಗತ್ತಿಲ್ಲ ಅದು. ವೇಟ್ ಮಾಡತ್ತೇವೆ ನಾವು ಕಂಟಿನ್ಯೂಸ್. ಜೈಪುರದಾಗ ಒಂದು ಇವೆಂಟ್ ಐತಿ, ಆ ಇವೆಂಟಿಗೆ ಹೋಗ್ಬೇಕಂತೇಳಿ ನಾವು ಟ್ರೈನ್ ಒಳಗೆ ನಾವು ಬಂದಿದ್ದೆ, ಇದೊಂದು ಕವರ್ ಆಗ್ಬಿಡುತ್ತೆ ಅಂತೇಳಿ.
ಈ ಹುಡುಗರು ನೋಡ್ರಿ ಇಲ್ಲಿ ಸಾಲಿಗೆ ಟ್ರೈನ್ ಒಳಗೆ ಹೊಂಟ್ರ. ನಂಗೂ ಈ ಲೈಫ್ ಸ್ಟೈಲ್ ಬೇಕಾಗಿತ್ತು ನೋಡ್ರಿ, ಬಟ್ ಅದು ಸಿಗ್ಲಿಲ್ಲ. ಯಾಕಂದ್ರೆ ನಮ್ಮ ಕಡೆ ಅಷ್ಟು ರೈಲ್ ಕನೆಕ್ಟಿವಿಟಿ ಇಲ್ಲ. ಇಲ್ಲಂತಂದ್ರೆ ಎಷ್ಟೋ ಜನ ನಿಮ್ಮ ರೈಲ್ ಫ್ಯಾನ್ಸ್ ಅದಾರ, ನಿಮಗೂ ಆಸೆ ಇರುತ್ತೆ, ನಾನು ಸಣ್ಣತ್ತಿದ್ದಾಗಿಂದ ಸ್ಕೂಲ್ ಕಾಲೇಜಿಗೆ ಟ್ರೈನಾಗ ಹೋಗ್ಬೇಕಿತ್ತು ಅಂತಂತೇಳಿ. ನಮ್ಮ ಕಡೆ ಅಷ್ಟು ಚೆನ್ನಾಗದ ಏನ್ರ ಕನೆಕ್ಟಿವಿಟಿ ಇದ್ದಿರ, ನಮ್ಮ ಕಡೆ ಹೆಂಗೆ ಧಾರವಾಡದಿಂದ ಗದಗಿಗೆ ಡೈಲಿ ಮಾರ್ನಿಂಗ್ ಒಂದು ಇಂಟರ್ಸಿಟಿ ಟೈಪ್ದು ಟ್ರೈನ್ ಗೀನ್ ಇದ್ದಿದ್ರಿ, ನಾನು ಪಕ್ಕಾ ಗದಗಿಗೆ ಡೈಲಿ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ತಿದ್ದೆ. ಬಟ್ ಕನೆಕ್ಟಿವಿಟಿ ಇಲ್ಲೇ ಇಲ್ಲ, ಭಾಳ ಅಂದ್ರೆ ಭಾಳ ತೀರ ಕಮ್ಮಿ. ಈ ಟ್ರೈನ್ ಬರೋ ಮಟ್ಟ ಕ್ರಾಸಿಂಗಿಗೆ ತರ್ಬಿದ್ರ ನೋಡ್ರಿ ನಮ್ಮನ್ನ, ಸಿಂಗಲ್ ಲೈನ್ ಇರೋ ಸಂಬಂಧ. ಜಾಯ್ ಈ ವೆಹಿಕಲ್ ವ್ಯಾಪ್ ಸೆವೆನ್ ಸಿರ್ಸಾ ಕೋಟಾ, ಕೋಟಾ ಸಿರ್ಸಾ. ಏನ್ ಪ್ಯಾಕ್ ಐತ್ರಿ ಈ ಗಾಡಿ? ಅಯ್ಯೋ, ಹೆವಿ ಪ್ಯಾಕ್ ಐತಿ ಗಾಡಿ. Kota Sirsa express daily express ಇರ್ಬೇಕಿದ್ ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ. ನಿನ್ನೆ ಲಾಂಗ್ ವೀಕೆಂಡ್ ಇತ್ತ, ಲಾಂಗ್ ವೀಕೆಂಡ್ ಮುಗಿಸಿ ವಾಪಸ್ ಇದ್ ಗಾಡಿ ಈಗ ಸಿರ್ಸಾದಿಂದ ಕೋಟಾಗ ಹೊಂಟಿರ್ಬೇಕು. ಸಿರ್ಸಾ ಅಂದ್ರೆ ಮೇ ಬಿ ನಾನು ಅನ್ಕೋತಾನೆ ಹರಿಯಾಣದಾಗ. ತಡ್ರಿ, ಸಿರ್ಸಾಗ ಹೊಂಟತ ಕೋಟಾಗ ಹೊಂಟತಿ ಇದ್ ಗಾಡಿ. ಹ್ಮ್ ಕೋಟಾಯಿಂದ ಸಿರ್ಸಾಗ ಹೊಂಟದ ನೋಡ್ರಿ. ಪಲ್ಸಾನಕ ಆರು ಐವತ್ತು, ಆರು ಇಪ್ಪತ್ತೈದು, ಸಿಕರ, ಲಕ್ಷ್ಮಣಗಢ, ಫತೇಪುರ, ಚೂರು, ಬಟ್ಟು, ಹಿಸಾರ, ಆಮೇಲೆ ಸಿರ್ಸಾ. ಇದು ಬರ್ಬಡ್ಕ ನಮಗೂ ಸಿಗ್ನಲ್ ಸಿಕ್ಕ ಬಿಡುತ್ತೆ ನೋಡ್ರಿ. ಇಲ್ಲೇ ಡಿಪಾರ್ಟ್ ಆಗ್ಬಿಟ್ಟಿವಿ ನಾವು. ಏನ್ ಪ್ಯಾಕ್ ಐತ್ರಿ ಗಾಡಿ, ಅಯ್ಯೋ ಕಾಲ್ ಇಡಕ್ ಜಾಗ ಇಲ್ಲ ಒಳಗ, ಅಷ್ಟು ಪ್ಯಾಕ್ ಐತಿ. ಈ ಲೇಡೀಸ್ ಕೋಚ್ ಒಳಗೂ ನುಗ್ಗ ಬಿಟ್ರ. ಹ್ಮ್ ಇನ್ನೊಂದಿಟ್ ಬಿಟ್ರೆ ಇಲ್ಲಿ ಗಾಡ್ ಕೋಚ್ ಒಳಗ್ ನುಗ್ತಿದ್ರ ಅನ್ಸತ್ರಿ, ಅಷ್ಟ್ ಗದ್ಲ ಐತಿ ಅದ್ರಾಗ. ರೇವಾಡಿಯಿಂದ ಡೈರೆಕ್ಟ್ ಲೈನ್ ಏನ್ ಬರುತ್ತಂತ ಏನ್ ಹೇಳಿದ್ದೆ ಅಲ್ರಿ, ಇದೇ ನೋಡ್ರಿ ಅದು ರಿಂಗಸ್ ಅದ ಔಟರ್ದಾಗ. ನಾವ್ ಈಗ ಬಂದ ಆ ಲೈನಿಗೆ ಕುಡಿದ್ವಿ, ನಾವು ಸಿಕರ್ ಸೈಡ್ ಇಂದ ಬಂದಿವಿ ಈಗ.
ಟ್ರೈನ್ ಹತ್ತಕ್ಕಿಂತ ಮೊದಲನೂ ಹೇಳ್ತೇರಿ ನಿಮಗೆ ನಾನು, ಖಾಟು ಶ್ಯಾಮ್ಜಿ ಟೆಂಪಲ್ಗೆ ಹೋಗ್ಬೇಕಂತೇಳಿ ಜಾಸ್ತಿ ಯಾತ್ರಾರ್ಥಿಗಳ ಬರ್ತಾರಂತಂತೇಳಿ. ಇದು ಇಲ್ಲೇ ಪ್ರೂವ್ ಆಗ್ಬಿಟ್ಟೈತಿ. ಪೂರ್ತಿ almost ninety five percent train ಪೂರ್ತಿ ಖಾಲಿ ಆಗ್ಬಿಟ್ಟೈತಿ ಇಲ್ಲಿ. ಹಿಂಗೇನ ಜೈಪುರ್ ದಿಲ್ಲಿ, ದಿಲ್ಲಿ ಜೈಪುರ್ Sainik Express ಇರೋದ ಯಾತ್ರಾರ್ಥಿ ಯಾತ್ರಾರ್ಥಿಗಳನ್ನ ದೇವಸ್ಥಾನಕ್ಕೆ ಮುಟ್ಸಾಕ. ದೇವಸ್ಥಾನದಿಂದ ದಿಲ್ಲಿ, ದಿಲ್ಲಿಯಿಂದ ದೇವಸ್ಥಾನಕ್ಕೆ ಡೈರೆಕ್ಟು ಟ್ರೈನ್ ಅದಾವ್ರಿ. ಬಟ್ ಅವ ಭಾಳ ಆಡ್ ಟೈಮಿಂಗ್ ಒಳಗಿರೋದ್ರಿಂದ ನಿದ್ದೆ ಆಗಿ ಆರಾಮ್ ಬರ್ಬೇಕಂತ ಹೇಳಿ ಜನ ಈ ಟ್ರೈನ್ನ ಪ್ರಿಫರ್ ಮಾಡ್ತಾರ. ಸಿಕ್ಸ್ ಫಿಫ್ಟಿ ತ್ರೀಗೆ ನಾವು ಇಲ್ಲಿ ಅರೈವ್ ಆಗಿವಿ. ಸಿಕ್ ಹಾಂ ಫಿಫ್ಟಿ ಫೋರ್ ಅದು, ಸಾರಿ ಸಾರಿ. ಇಷ್ಟು ಜನ ಹೆಂಗೆ ಇದ್ದಿದ್ದಾರ್ರಿ ಆ ಜನರಲ್ ಒಳಗೆ? ವಾ ಬೈ, ಅಲ್ಲಿ ಶಿಖರ್ ಒಳಗೂ ಎಷ್ಟೋ ಜನ ಖಾಲಿ ಆದ್ರ, ಮತ್ತೆ ಇಲ್ಲಿ ರಿಂಗಸ್ ಒಳಗೂ ಇಷ್ಟು ಜನ. ಕಿತನಾ ಲೋಡ್ ಲಿಯಾ ಹೋಗ ಭಯ್ಯ ಜನರಲ್?
भगवान के भरोसे। एक डेडिकेटेड ट्रेन देनी चाहिए खाटू श्याम स्पेशल, पूरी पूरी जनरल अंत्योदय टाइप।
ವೈ ಹಾ ಖಾಟು ಶ್ಯಾಮ್ಜಿ ಎಕ್ಸ್ಪ್ರೆಸ್, ಹಾ ಅಂತ್ಯೋದಯ ಟೈಪ್. ಇಲ್ಲಿ ನೋಡ್ರಿ ಡಿಪಾರ್ಟ್ ಆಗ್ಬಿಟ್ಟಿವಿ ನಾವು. ಇದೆಲ್ಲ ನೋಡ್ರಿ ಇಲ್ಲ ಹೈರೇಸ್ ಸೆಕ್ಷನ್. ಇದೆಲ್ಲ ನೋಡ್ರಿ ಇಲ್ಲ ಹೈರೇಸ್ ಸೆಕ್ಷನ್ ಐತಿ. ಪ್ಯಾಂಟೋಗ್ರಾಫದ ಲೆಂತ್ ನೋಡ್ರಿ ಅದನ್ನ. ವಾ,
स्टार्ट हो रहा है।
ರಿಂಗಸ್ ಆದ್ಮೇಲೆ ಜೈಪುರದ ಲೈನ್ ಫುಲ್ ಸುತ್ತ ಹೊಡೆಯೋದ್ರಿಂದ ನಾವೀಗ ನೋಡ್ರಿ ಈಗ ಹಗರ್ಕ ಗ್ರೇಡಿಯಂಟ್ ಮೇಲೆ ಹತ್ತಿ ಬ್ರಿಡ್ಜ್ ಮೇಲೆ ಬರ್ತೇವೆ. ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು.
ರಾಜಸ್ಥಾನದ ಫೇಮಸ್ ಮತ್ತು ಟೂರಿಸ್ಟ್ ಟ್ರೈನ್, ಹೈ ಕಾಸ್ಟ್ದು ಪ್ಯಾಲೇಸ್ ಆನ್ ವೀಲ್ಸ್, ಧಖರ್ ದಹರ್ ಕಾ ಬಲಾಯಿ ಬಾಲಾಜಿ ಸ್ಟೇಷನ್ ಒಳಗೆ ನಿಂತದ. ಈ ಸ್ಟೇಷನ್ದಾಗ ಬ್ಯಾಗ್ ಕೈ ಪಾಳೆ ನಂದೈತಿ, ಬಟ್ ಸ್ಟೇಷನ್ ಹೆಸರು ನಾನು ನಿಮ್ಗೆ ತೋರಿಸ್ಬೇಕಂತ ತಡ್ರಿ, ತೋರ್ಸಕ್ಕೆ ಬೋರ್ಡ್ ಇಲ್ಲ, ಇಲ್ಲಾಂದ್ರೆ ಹೇಳ್ತಿದ್ದೆ. ಚೋಮು ಸಮೋದ್ ಅಂತ ರೈಲ್ವೆ ಸ್ಟೇಷನ್ ಹೆಸರು ಚೋಮು. ಅದೇನೋ ಒಂದು ಇದು ಐತಂತ ಬೈದಾಡ್ತಾರೆ ಹಂಗೆ. ಇಲ್ಲಿ ನೋಡ್ರಿ, ಓಲ್ಡ್ ಸ್ಟೈಲ್ ರೈಲ್ವೆ ಸ್ಟೇಷನ್ ಐತಿ ಇಲ್ಲಿ. ನಾವು ಎನ್ ಎಫ್ ಆರ್ಗೆ ಹೋದಾಗ ನೋಡಿದ್ದೀವಲ್ಲ ಅಂಥದ್ದು. ಫೈನಲಿ ನೋಡ್ರಿ, ಇಲ್ಲೇ ನಾವು ಅರೈವ್ ಆದೀವಿ ಜೈಪುರ್. ನಿಮ್ಮೆಲ್ರಿಗೂ welcome to pink city Jaipur. Finally ಜೈಪುರ್ಗೆ arrive ಆಗಿವಿ ನೋಡ್ರಿ ಇಲ್ಲಿ. ಇಲ್ಲಿ ನಮ್ದು ಸ್ಟೇ ಇರೋ ಐತಿ ರ್ಯಾಡಿಸನ್ ಸಿಟಿ ಸೆಂಟ್ರ್ ಜೈಪುರ್ ಒಳಗೆ. ಅದ್ರದ್ದು ಲಾಗ ನಂದು ಇನ್ನೊಂದು ಚಾನಲ್ ಫೈವ್ ಸ್ಟಾರ್ ಸ್ಟೇ ರೀ ರ್ಯಾಡಿಸನ್ ಸಿಟಿ ಸೆಂಟ್ರ್. ಅದ್ರದ್ದು ಲಾಗ ನಂದು ಇನ್ನೊಂದು channel R C D travel stories ಒಳಗೆ ನೋಡಕ್ಕೆ ಸಿಗುತ್ತೆ. ಇಲ್ಲಿ ಬಾಜು ಏನು ನೋಡತ್ತಾರಲ್ಲ ಅದ ಜೈಪುರ ಭೋಪಾಲ, ಜೈಪುರ ಅಸವರವಾದ ರೇಖೆ ಐತಿ. ಇವತ್ತು ಎಲ್ಲಿ ಹೋಗುತ್ತಂತೇಳಿ ಅದೇನು ಐಡಿಯಾ ಇಲ್ಲ. ಪೂರ್ತಿ ಗಾಡಿ ನೋಡ್ರಿ ಇಲ್ಲಿ. ನಾನು ಅಲ್ಲಿ ಖಾಲಿ ಆಗುತ್ತೆ ಇಲ್ಲಿ ಖಾಲಿ ಆಗುತ್ತೆ ಅಂತ ಮಾಡಿದೆ, ಎಲ್ಲ ಕಡೆ ಖಾಲಿ ಆತು, ಜನ ಆಯ್ತು. ಬಟ್ ಈ ಟ್ರೈನ್ದಾಗ ಒಂದೇ ಟ್ರೈನಾಗ ಏನಿಲ್ಲ ಅಂದ್ರು ಎಲ್ಲ ಕಡೆ ಒಂದೊಂದು ಸಾವಿರ ಜನ ಎಳ್ಯಾತಾರ. ಎಲ್ಲಿ ಅದಾರ ಇವರೆಲ್ಲ, ಎಲ್ಲಿ ಕುಂತಾರ ಅದು ಗೊತ್ತಾಗಿಲ್ಲ. ಎಷ್ಟು ನೋಡ್ರಿ ಇಲ್ಲಿ ಕ್ರೌಡ್ ನೋಡ್ರಿ ನೀವು, ಇಲ್ಲಿ ಜೈಪುರ್ಗೆ ಇಳಿದಿದ್ದು. ಹಾಂ, ಮಂಡೇನೂ ಐತ್ರಿ, ಅದ್ರ ಸಂಬಂಧ ಇರ್ಬೋದ. ಹಾಂ, ಎಂಟುವರೆ ಎಂಟೂವರೆಗೆ ಬರೋ ಟೈಮಿಂಗ್ ಇತ್ತ, ಎಂಟು ಗಂಟೆಗೆ ಬಂದೀವಿ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋಸ್ದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.